ಪ್ಲಾನ್ ಏನಿದೆ?
ಸಾವಿರದ ಆರುನೂರ ಮೂವತ್ತ್ನಾಲ್ಕು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಸೇರಿದಂತೆ ಒಟ್ಟು ಮೂವತ್ತ್ನಾಲ್ಕು ಲಕ್ಷ ಒಂಬೈನೂರ ಐವತ್ತ್ಮೂರು ಸಾವಿರದ ಪಾಯಿಂಟ್ ನೂರ ಹದಿನೈದು ಲಕ್ಷ ನಿಗದಿಪಡಿಸಲಾಗಿದೆ. ಯೋಜನಾ ವಲಯದಡಿ ಒಂಬತ್ತು ಸಾವಿರದ ಮುನ್ನೂರ ಹತ್ತೊಂಬತ್ತು ಪಾಯಿಂಟ್ ಒಂದು ಲಕ್ಷ ಅನುದಾನದಲ್ಲಿ ರಾಜ್ಯ ವಲಯದ ಪಾಲು ಐದು ಸಾವಿರದ ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಎಂಟು ಲಕ್ಷ ಹಾಗೂ ಕೇಂದ್ರದ ಪಾಲು ನಾಲ್ಕು ಸಾವಿರದ ನೂರೈವತ್ತೇಳು ಪಾಯಿಂಟ್ ತೊಂಬತ್ತ್ಮೂರು ಲಕ್ಷವಾಗಿದೆ. ಯೋಜನಾ ವಲಯದ ಒಟ್ಟು ಅನುದಾನದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯಕ್ರಮಕ್ಕೆ ರು ಐದು ಸಾವಿರದ ಇನ್ನೂರ ನಲವತ್ತೆಂಟು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ, ತಾಲೂಕು ಪಂಚಾಯತ್ ಕಾರ್ಯಕ್ರಮಕ್ಕೆ ಎರಡು ಸಾವಿರದ ಆರುನೂರ ಐವತ್ತ್ಮೂರು ಪಾಯಿಂಟ್ ಮೂವತ್ತೊಂದು ಲಕ್ಷ, ಗ್ರಾಮ ಪಂಚಾಯತ್ ಕಾರ್ಯಕ್ರಮಕ್ಕೆ ಸಾವಿರದ ನಾನ್ನೂರ ಹದಿನಾರು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಹಂಚಿಕೆಯಾಗಿದೆ. ಜಿಲ್ಲಾ ಪಂಚಾಯತ್ ಕಾರ್ಯಕ್ರಮಕ್ಕೆ ಹಂಚಿಕೆಯಾದ ಅನುದಾನಕ್ಕೆ ಸಂಬಂಧಿಸಿದಂತೆ ಇಲಾಖಾಧಿಕಾರಿಗಳು ಕ್ರಿಯೆ ರಸ್ತೆ ನಿರ್ವಹಣೆಗೆ ಆರುನೂರ ಹದಿಮೂರು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷ, ಸುವರ್ಣ ಗ್ರಾಮೋದಯ ಯೋಜನೆಗೆ ಎರಡು ಸಾವಿರದ ಐನೂರ ತೊಂಬತ್ತಾರು ಲಕ್ಷ, ಹದಿಮೂರನೇ ಹಣಕಾಸು ಪಂಚಾಯತ್ ರಾಜ್ ಸಂಸ್ಥೆ ಅನುದಾನ ನೂರೈವತ್ತು ಲಕ್ಷ, ನಿರ್ಮಲ ಭಾರತ ಅಭಿಯಾನ ಸಾವಿರದ ತೊಂಬತ್ತ್ಮೂರು ಲಕ್ಷ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಆರುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಹನ್ನೊಂದು ಲಕ್ಷ, ಪಶ್ಚಿಮ ಘಟ್ಟ ಅಭಿವೃದ್ಧಿ ಯೋಜನೆ ಮುನ್ನೂರ ನಾಲ್ಕು ಪಾಯಿಂಟ್ ಐವತ್ನಾಲ್ಕು ಲಕ್ಷ, ಜಿಲ್ಲಾ ಪಂಚಾಯತ್ ಸಂಯುಕ್ತ ಅನುದಾನ ಇನ್ನೂರು ಲಕ್ಷ, ಜಿಲ್ಲಾ ಪಂಚಾಯತ್ P E A I S ಪುರಸ್ಕಾರ ನಲವತ್ತು ಲಕ್ಷ, ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಅಭಿಯಾನ ಎಂಟುನೂರ ಐವತ್ತು ಮೂವತ್ತ್ಮೂರು ಮೂವತ್ತೈದು ಪಾಯಿಂಟ್ ಐವತ್ಮೂರು ಲಕ್ಷ, ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ನಾಲ್ಕುನೂರ ಹದಿನಾರು ನಲವತ್ತೊಂದು ಲಕ್ಷ, ಸರ್ವ ಶಿಕ್ಷಾ ಅಭಿಯಾನ ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಲಕ್ಷ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ತೋಟ, ಮೂರು ಬೆಳೆ ಬರುವಂಥ ಗದ್ದೆ, ಮನೆಗಳಿರುವಂಥ ಜಾಗ ಇದೆ. ಅದಕ್ಕಾಗಿ ನಿನ್ನೆ ದಿನದಲ್ಲಿ ಅಲ್ಲಿ ಭಾಳಷ್ಟು ಜನ ಪ್ರತಿಭಟನೆ ಮಾಡಿದರು. ಮಾನ್ಯ ಡಿ ಸಿ ಅವರು ಕೂಡ ಸ್ಥಳಕ್ಕೆ ಬಂದು ಅದರ ವಿವರವಾದ ವಿವರವನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅದಕ್ಕೆ ಆಕ್ಷೇಪಗಳು ಸಲ್ಲಿಸದೇ ಇದರಿಂದಾಗಿ ಇವತ್ತು ಅದು ಆಯ್ಕೆ ಆಗಿದೆ. ಜೊತೆಗೆ ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಆ ಯೋಜನೆಯನ್ನು ಬದಲಾಯಿಸುವ, ತಿದ್ದುಪಡಿ ಮಾಡುವಂಥ ಅಧಿಕಾರ ಸ್ಥಳೀಯ ನಗರ ಪ್ರಾಧಿಕಾರಕ್ಕೆ ಇದೆ. ಆ ದೃಷ್ಟಿಯಲ್ಲಿ ಕೂಡ ಅವರಿಗೆ ನಾವು ನಿನ್ನೆ ತಾನೇ ಸೂಚನೆ ಕೊಟ್ಟಿದ್ದೇವೆ. ಅದನ್ನು ಕೈಗೊಳ್ತಾರೆ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ. ಅವರು ಇಡೀ ಪ್ರಾಧಿಕಾರದಲ್ಲಿ ಅತ್ಯಂತ ಜನವಸತಿ ಕಡಿಮೆ ಇರುವಂಥ ಪ್ರದೇಶವನ್ನು ಅವರು ಗುರುತಿಸಿದ್ದಾರೆ. ಈಗ ಅದನ್ನು ಅದನ್ನು ಅವಕಾಶ ಇದೆ. ಈಗ ಇವತ್ತು ಈ ನಗರ ಪ್ರಾಧಿಕಾರದ ಯೋಜನೆ ಇಂಡಸ್ಟ್ರಿ ತರುವುದೇ ಯೋಜನೆ ಅಲ್ಲ, ಅವರಿಗೆ ಎಲ್ಲ ರೀತಿಯಲ್ಲಿ ನಗರವನ್ನು ಬೆಳೆಸಬೇಕು ಅನ್ನೋ ಯೋಜನೆ ಒಂದು ಪ್ಲ್ಯಾನ್, ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ಅದನ್ನು ಬದಲಾಯಿಸಲಿಕ್ಕೆ ನಾವು ಅದಕ್ಕೆ ಅವಶ್ಯ ಸಮಸ್ಯೆ ಏನಿಲ್ಲ, ಬದಲಾಯಿಸಿ ಕೈ ಬಿಡ್ಬೋದು. ಮೂರು ಪಾಯಿಂಟ್ ಇಪ್ಪತ್ತು ಇಡೀ ಇಡೀ ಇದರಲ್ಲಿ ಮೂರು ಪಾಯಿಂಟ್ ಇಪ್ಪತ್ತು ಶೇಕಡ ಅದಕ್ಕೆ ಕೈಗಾರಿಕೆಗೆ ಇಟ್ಟಿದ್ದಾರೆ. ಆದರೆ ಆ ಪ್ರಮಾಣದಲ್ಲೇ ಇಡಲೇಬೇಕಂತೇಳಿ ಏನು ಕಂಡೀಷನ್ ಇಲ್ಲ, ಅದನ್ನು ಬದಲಾಯಿಸ್ಬೋದು. ಇಲ್ಲಿ ಪರಿಸ್ಥಿತಿ ಸರಿಯಾಗಿ ಅದನ್ನು ಬದಲಾಯಿಸುವ ಅಧಿಕಾರ.